ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿ ನಿಮಗೋಸ್ಕರ. ಯಾವುದೋ ಒಂದು ಸಣ್ಣ ವಿಚಾರ ಆದರೂ ಕೂಡ ಅದರಲ್ಲಿ ತುಂಬ ಒಂದು ಉಪಯುಕ್ತವಾದ ಮಾಹಿತಿಗಳಿವೆ. ನಾವು ಬಹಳ ಬಾಲ್ಯದಿಂದಲೂ ಹಿಂದಿನ ಹಳೆಯ ಘಟನೆಗಳನ್ನೇ ಇವತ್ತು ಕೂಡ ಮೆಲುಕು ಹಾಕ್ತಾ ಇದ್ದೇನೆ. ಅಂದರೆ ಬಾಲ್ಯದಿಂದಲೂ ನಾವೊಂದು ವಿಶೇಷವಾದ ಅನುಭವವನ್ನು ಅನುಭವಿಸ್ತಾ ಬಂದಿದ್ದೇವೆ. ಅದೇನೆಂದರೆ, ಈಗಿನ ಮಕ್ಕಳು ಅದನ್ನು ಅನುಭವಿಸಿದ್ದಾರೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ನಾವಂತೂ ಕೂಡ ಅದನ್ನು ಅನುಭವಿಸಿದ್ದೇವೆ. ಯಾವುದೆಂದರೆ, ನಾವೊಂದು 12 ಗಂಟೆಗೆ ಅಥವಾ ಮಧ್ಯಾಹ್ನದ ಹೊತ್ತಿಗೆ ಆಗಿರ್ಬೋದು, ಅಥವಾ ಸಂಜೆ ಹೊತ್ತಿಗೆ ಆಗಿರ್ಬೋದು, ಅಥವಾ ಕತ್ತಲೆ ಆಗುವ ಹೊತ್ತಿಗೆ ಆಗಿರಬಹುದು, ಹೊರಗಡೆ ಹೋದರೆ ಏನೋ ನಮ್ಮ ಮೈ ಒಂಥರ ಅಲರ್ಜಿ ಥರ ದಪ್ಪ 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 ಅಂತ ಬೀಳ್ತಾ ಇತ್ತು. ಅದನ್ನೆಂತ ಈ ಸತ್ತವರೆಲ್ಲ ನಮಗೆ ಇದು ಎಸೆಯುವುದಂತೆ, ಹೊಯ್ಗೆ ಎಸೆಯುವುದು, ಪೊಯ್ಯದಕ್ಕುನು ಅಂತ ತುಳುವಿನಲ್ಲಿ ಹೇಳ್ತಾರೆ. ನಮ್ಮ ಬ್ಯಾರಿ ಭಾಷೆಯಲ್ಲಿ ಈ ಚತ್ತೆದು ಪೊಯ್ಯೇರಿಡೆ ಹೀಗೆ ಅಂತ ಹೇಳ್ತಾ ಇದ್ರು. ಇದೆಲ್ಲ ಇದ್ರದ್ದು ಸತ್ಯಾಸತ್ಯತೆ ಏನಂತ ನಮಗೆ ಹಾಗೆ ಗೊತ್ತಿರಲಿಲ್ಲ. ನಾವು ಹೌದಂತಲೇ ಭಾವಿಸ್ತಾ ಇದ್ವಿ ಆಗಲೂ ಕೂಡ. ಅದು ನಿಜವಾಗಿ ಅದು ಏನು, ಹೇಗೆ, ಯಾವುದು, ಯಾವ ರೀತಿ ಆಗ್ತದೆ ಅದರ ಬಗ್ಗೆ ಇವತ್ತಿಗೂ ಕೂಡ ಸ್ಪಷ್ಟವಾಗಿ ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ವೈಜ್ಞಾನಿಕವಾಗಿ ನೋಡೋದಾದರೆ ಅಂತಹ ವಿಷಯದಲ್ಲಿ ಅದರಲ್ಲಿ ಅಂತಹದೇನು ವಿಶೇಷ ಏನಿಲ್ಲ ಅಂತ ಅನಿಸ್ತದೆ ನಮಗೆ ಈಗ ನೋಡುವಾಗ. ಆವಾಗೊಂದು ದೊಡ್ಡ ವಿಶೇಷತೆ ಕಾಣ್ತಾ ಇತ್ತು. ಆದರೂ ಕೂಡ ನಾವು ಮನೆಗೆ ಬಂದಾಗ ಇಲ್ಲಿ ಮುಖದಲ್ಲಿ ಕೈಯಲ್ಲೆಲ್ಲ ದಪ್ಪ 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 ಒಂಥರ ಅಲರ್ಜಿ ಥರ ಬಿದ್ದರೂ ಕೂಡ ಅದನ್ನು ಈ ತೊಂಡೆಕಾಯಿ ಎಲೆ ಅಥವಾ ಬಾಳೆ ಎಲೆ ಇದರಲ್ಲಿ ನಮ್ಮ ಮೈಯನ್ನೆಲ್ಲ ತಿಕ್ಕಿ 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 ತೊಳೆತಾ ಇದ್ದರು. ಆ ಬಳಿಕ ಹೋಗ್ತಾ ಇತ್ತಂತೆ. ಮತ್ತು ಈ ಅರಶಿನದ ಹುಡಿ ಅದನ್ನು ಹಾಕಿದಿ ನಮ್ಮ ಮೈಯನ್ನು ತೊಳಿತಾ ಇದ್ದರು. ಹಾಗೆಲ್ಲ ತುಂಬ ಇಂಥದ್ದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇತ್ತು ನಮಗೆಲ್ಲ. ನಿಮಗೂ ಕೂಡ ಆಗಿರ್ಬೋದು ಹೆಚ್ಚಿನ ಅಂಶ ಆ ಕಾಲದವರಿಗೆ, ಈಗಿನವರಿಗೆ ಗೊತ್ತಿಲ್ಲ, ಆಗಿನವರಿಗೆಲ್ಲ ಆಗಿರಬಹುದು ಇಂತಹ. ಈಗೆಲ್ಲ ಅದಕ್ಕೆ ಅಂಥದ್ದೇನು ಆಗ್ತಾ ಇಲ್ಲ ಜಾಸ್ತಿಯಾಗಿ, ಆ ಕಾರಣ ಕೂಡ ಇರಬಹುದು ಹೆಚ್ಚಿನ ಅಂಶ. ಅದೇ ರೀತಿ ನೋಡಿ ಒಂಥರ ಈ ಅದು ನಿಜವಾಗಿಯೂ ಏನಂದರೆ ಅದರಲ್ಲೇನು ವಿಶೇಷತೆ ಏನು ಹೇಳಲಿಕ್ಕೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಒಂಥರ ಅದೊಂದು ಅಲರ್ಜಿ, ಹೊರಗಡೆ ಒಂದು ಗಾಳಿಗೆ ಅಲರ್ಜಿ ಆಗುವ ಸಾಧ್ಯತೆ ಇದೆ, ಧೂಳಿಗೆ ಅಲರ್ಜಿ ಆಗುವ ಸಾಧ್ಯತೆ ಇದೆ. ಈ ರೀತಿ ತುಂಬ ಥರದ ಅಲರ್ಜಿ ಅದು ನಿಜವಾಗಿ. ಆದರೆ ನೋಡೋದಾದರೆ ನಾವು ಅದು ಯಾವುದೇ ಭೂತ ಆಗಲಿ ಪ್ರೇತದ ಉಪದ್ರ ಏನಲ್ಲ, ಅಥವಾ ಅದರದ್ದು ಕೀಟಲ ಏನಲ್ಲ. ಅದು ಆಗಿನವರು ಅದಕ್ಕೊಂದು ಹೆಸರು ಕೊಟ್ಟದ್ದಷ್ಟೇ ಅದು, ಹಾಗೆ ಹೀಗೆ ಅಂತ. ನಿಜವಾಗಿ ಅದಕ್ಕೆ ನೋಡಿ ಮನೆಗೆ ಬಂದ ಕೂಡಲೇ ಅವರು ಅದಕ್ಕೊಂದು ಕೂಡ ಮನೆ ಮದ್ದಂತ ಇತ್ತದು. ಅದು ತೊಂಡೆಕಾಯಿ ಎಲೆಯಿಂದ ತಿಕ್ಕಿ ತೆಗೆಯುವುದು ಅಥವಾ ಬಾಳೆ ಎಲೆಯಿಂದ ತಿಕ್ಕಿ ತಿಕ್ಕಿ ಮೈ ಇಡೀ ಸೋಪ್ ಹಾಕುವುದಿಲ್ಲ, ಅದನ್ನು ತಿಕ್ಕಿ ಫುಲ್ಲು ತೊಳೆಯುವುದು, ಇಡೀ ಮೈ ತೊಳೆಯುತ್ತಾ ಇದ್ದರು. ಮತ್ತು ಮುಖ ಆದರೆ ಮುಖಕ್ಕೆ ಕೂಡ ಉಚ್ಚುತ್ತಾ ಇದ್ದರು ಗಟ್ಟಿಯಾಗಿ ಅಜ್ಜಿಯಂದರು ಅಮ್ಮಂದಿರೆಲ್ಲ ಆಗಿನ ಕಾಲದಲ್ಲಿ. ಈಗ ಹಾಗೇನಿಲ್ಲ ಅಂಥದ್ದು. ಅಂತ ತೊಳೆದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ತನ್ನಿಂತಾನೇ ಹೋಗ್ತಾ ಇತ್ತು. ಒಂಥರ ಇಡೀ ಮೈ ಇಡೀ ದಪ್ಪ ದಪ್ಪ ಒಂಥರ ಈ ಆಗ್ತಾಯಿತ್ತು ಅಷ್ಟೇ, ಬೇರೆ ಏನು ಆಗ್ತಾ ಇರಲಿಲ್ಲ. ಅದರಲ್ಲೇನು ಸ್ವಲ್ಪ ತುರಿಸ್ತಾ ಇತ್ತು ಇಂಥದ್ದೆಲ್ಲ. ಇದು ನಿಜವಾಗಿಯೂ ಆ ಕಾಲದಲ್ಲಿ ಒಂಥರ ಜನರನ್ನು ಭಯಭೀತಗೊಳಿಸ್ತಿದ್ರು ಇದರಿಂದನೇ. ಈ ರೀತಿ ಹೀಗೆ ಆದರೆ ಈ ಪೊಯ್ಯ ಎಸೆದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಮತ್ತು ಒಮ್ಮೊಮ್ಮೆ ಸೋಂಕಾಗ್ತದೆ, ಹಾಗೆ ಹೀಗೆ ಅಂತೆಲ್ಲ. ನಿಜವಾಗಿಯೂ ಭೂತ ಪ್ರೇತ ಇಲ್ಲ ಅಂತ ನಾನು ಹೇಳೋದಿಲ್ಲ, ಅದು ಇರಬಹುದು. ಆದರೂ ಕೂಡ ಇಂತಹದಕ್ಕೆಲ್ಲ ಅದರದ್ದೊಂದು ರೂಪ ಕೊಟ್ಟಿದ್ದಾರೆ ಆಗ.
ಅದರದ್ದೇ ಉಪದ್ರ, ಅದು ಹೀಗೆ ಉಪದ್ರ ಹಾಗೆ ಉಪದ್ರ ಅಂತ ಎಂತ ಇಲ್ಲ, ಅದೊಂದು ಎಲರ್ಜಿ ಮಾತ್ರ ಆಗ ಇದ್ದದ್ದು. ಅದನ್ನು ಸ್ವಲ್ಪ ಈ ಬಾಳೆ ಎಲೆ ವೈಜ್ಞಾನಿಕವಾಗಿ ನೋಡಿ ಅದರಲ್ಲಿ ಮದ್ದಿನಂಶ ಇತ್ತು ಆಗಲೂ ಕೂಡ. ಈ ತೊಂಡೆಕಾಯಿ ಎಲೆ ಇರಬಹುದು ಅಥವಾ ಬಾಳೆಕಾಯಿ ಎಲೆ ಇರಬಹುದು, ಅಥವಾ ಅರಶಿನದು ನೋಡಿ, ಅರಶಿನದ ಹುಡಿ ಎಲ್ಲ, ಅರಶಿನದ ಅದರಲ್ಲಿ ಕೂಡ ಈಗಲೂ ಕೂಡ ವೈಜ್ಞಾನಿಕವಾಗಿ ಸಾಬೀತಾಗಿದೆ ಅರಶಿನದ ಹುಡಿಯಲ್ಲೆಲ್ಲ ಮದ್ದಿನಾಂಶ ಇದೆ ಅಂತ. ಅದು ನಿಜವಾಗಿ ಈ ನಂಜಿಗಳನ್ನೆಲ್ಲ ಹೀರಿಕೊಳ್ತದೆ ಅಂತ ಕೂಡ ವೈಜ್ಞಾನಿಕವಾಗಿ ಕೂಡ ಸಾಬೀತಾಗಿದೆ ಅದು. ಅದೇ ರೀತಿ ತೊಂಡೆಕಾಯಿ ಎಲೆ, ಬಾಳೆಕಾಯಿ ಎಲೆ ಇದರಲ್ಲಿ ಕೂಡ ಒಂದು ಸಪ್ರೇಟಾಗಿ ಮದ್ದಿನಾಂಶ ಇರಬಹುದು, ಇತ್ತು ಅಂತ ಅನಿಸುತ್ತೆ ಆಗಿನ ಕಾಲದಲ್ಲಿ. ಆಗ ಇವರೆಲ್ಲ ಇದ್ದರು ಪಂಡಿತರೆಲ್ಲ, ಅವರೆಲ್ಲ ಅಂಥದ್ದೇ ಮದ್ದು ಹೇಳ್ತಾ ಇದ್ರು ಆಯುರ್ವೇದಿಕ್ಕಾಗಿ. ಅದನ್ನೇ ಜನರು ಮನೆ ಮದ್ದಾಗಿ ಉಪಯೋಗಿಸಿ ಕಾಲಕ್ರಮೇಣ ಹೀಗೆ ಆಗಿರಲೂಬಹುದು ಹೆಚ್ಚಿನ ಅಂಶ. ಆದರೂ ಕೂಡ ಅದೊಂದು ಮೂಢನಂಬಿಕೆ ಹೇಗೆ ನಾವು ಬಲಿಯಾಗಿದ್ದೇವೆ ಆಗ ಕೂಡ. ಎಲ್ಲ ಜಾತಿ ಧರ್ಮದಲ್ಲಿ ಇದೊಂದಿತ್ತು, ಇದೊಂದಿತ್ತು, ಇದಿಲ್ಲ ಅಂತಲ್ಲ, ಇದೊಂದಿತ್ತು ಈ ರೀತಿ. ಅದು ಪೊಯ್ಯೆ ಎಸೆಯುವುದು, ಹೊಯ್ಗೆ ಎಸೆಯುವುದು, ಅದನ್ನು ಹಾಗೆ ಹೀಗೆ ಅಂತ ಹೇಳಿ ಎಲ್ಲ ಭೂತ ಪ್ರೇತದ ಉಪದ್ರ ಅಂತ. ನಿಜವಾಗಿ ಅದು ಭೂತ ಪ್ರೇತದ ಉಪದ್ರ ಅಲ್ಲ ಫ್ರೆಂಡ್ಸ್, ಅದನ್ನೊಂದು ಕ್ಲಿಯರ್ ಅಂತ ಹೇಳಿದ್ದು ನಾನು. ಈಗ ಅಂಥದ್ದೇನಿಲ್ಲ, ಅಂತಹ ಯಾವುದೇ ಈಗ ಒಂದು ಘಟನೆ ಕೂಡ ಆಗುವುದಿಲ್ಲ. ಘಟನೆ ಆದರೂ ಕೂಡ ಅದು ಮಾತ್ರೆಯಿಂದಲೋ ಮದ್ದಿಂದಲೋ ಗುಣ ಆಗ್ತದೆ. ಆ ಕಾರಣದಿಂದ ಈಗ ಅಂತಹ ಘಟನೆ ಕೂಡ ನಡೆಯುವುದಿಲ್ಲ ಇಲ್ಲಿ ಕೂಡ. ಓಕೆ ಫ್ರೆಂಡ್ಸ್, ನಾನು ಇಷ್ಟರವರೆಗೆ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ. ನಿಮಗೆ ಹೇಗಾಯಿತು ಇದರಿಂದ ಏನಾದರೂ ಒಂದು ಮಾಹಿತಿ ಸಿಕ್ಕಿದರೆ, ಇದರ ಬಗ್ಗೆ ನಿಮಗೆ ಬೇರೆ ಯಾವುದಾದ್ರೂ ಮಾಹಿತಿ ಇದ್ದರೆ ದಯವಿಟ್ಟು ನನಗೆ ತಿಳಿಸಿ ಕಮೆಂಟ್ ಮೂಲಕ. ಅದೇ ರೀತಿ ಲೈಕ್ ಮಾಡಿ, ಅದೇ ರೀತಿ ಮೊದಲ ಬಾರಿ ನನ್ನ ಈ ಚಾನೆಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇವತ್ತಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಬಾಯ್ ಬಾಯ್.